ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಕೆಲವೊಂದು ಪಕ್ಷಗಳು ಈ ಚುನಾವಣೆಯಲ್ಲಿ ಧರ್ಮದ ಆಧಾರದ ಮೇಲೆ ಮತವನ್ನು ಕೇಳ್ತಾ ಇದ್ದಾರೆ. ತಮ್ಮ ಅಭಿಪ್ರಾಯ ಏನು ಸರ್ ಇದರಲ್ಲಿ?
ನೋಡಿ, ನಾವೆಲ್ಲ ಕನ್ನಡಿಗರು ಜಗಜ್ಯೋತಿ ಬಸವಣ್ಣನವರ ಆದರ್ಶ ತತ್ವ ಸಿದ್ಧಾಂತಗಳನ್ನು ನಾವೆಲ್ಲ ಜೀವನದಲ್ಲಿ ಅರ್ಥ ಮಾಡಿಕೊಂಡು ಅನು ಅನುಸರಿಸ್ಕೊಂಡು ಹೋಗ್ತಾ ಇದ್ದೀವಿ. ಅದೇ ರೀತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆದರ್ಶಗಳನ್ನು ಜೀವನದಲ್ಲಿ ಅಳ ಅಳವಡಿಸ್ಕೊಂಡು ನಾವೆಲ್ಲ ಕನ್ನಡಿಗರು ಹೋಗ್ತಾ ಇದ್ದೀವಿ. ಯಾವುದೇ ಇಂಥ ಚಟುವಟಿಕೆಗಳಲ್ಲಿ ಕೆಲವು ರಾಜಕೀಯ ಪಕ್ಷಗಳ ಮುಖಂಡರುಗಳು ಏನು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಅದನ್ನು ನಾವೆಲ್ಲ ಆಸ್ವಾದನೆ ಮಾಡೋಕ್ಕೆ ಹೋಗೋದಿಲ್ಲ, ಅದಕ್ಕೆ ನಾವು ಬೆಂಬಲ ಕೊಡೋದಿಲ್ಲ. ನಾವೆಲ್ಲ ಕನ್ನಡಿಗರು ಯಾವತ್ತೂ ಜಾತ್ಯತೀತ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಟಂಥ ನಾವು ನಾವೆಲ್ಲ ಇವತ್ತು ಹಿಂದೂ ಮತ್ತು ಮುಸಲ್ಮಾನರು ಯಾವ ರೀತಿ ವ್ಯವ ದಿನನಿತ್ಯ ವಹಿವಾಟು ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಶಿಕ್ಷಣದಲ್ಲಾಗಿರ್ಬೋದು, ನಾವೆಲ್ಲ ಒಂದಾಗಿ ಹಿಂದೂ ಮತ್ತು ಮುಸಲ್ಮಾನರು ಅಣ್ಣ ತಮ್ಮಂದಿರಾಗಿ ಜೀವನವನ್ನು ಮಾಡ್ತಾ ಬಂದಿರುವಂಥ ನಾವೆಲ್ಲ ನಾವೆಲ್ಲ ಒಂದು ಓಣಿಯಲ್ಲಿ ಇದ್ದೀವಿ ಇದ್ದ ಇದ್ದಾಗ ಪರಸ್ಪರ ಒಂದು ಹಿಂದೂ ಮನೆ ಇರ್ತದೆ, ಒಂದು ಮುಸಲ್ಮಾನ ಮನೆ ಇರ್ತದೆ. ಹಬ್ಬದ ವಾತಾವರಣ ನಾವೆಲ್ಲ ಹೋಗಿ ಅವ್ರ ಹಬ್ಬಕ್ಕೆ ಹೋಗ್ತೀವಿ, ಅವರು ನಮ್ಮ ಹಬ್ಬಕ್ಕೆ ಬರ್ತಾರೆ. ಈ ಒಂದು ಸಂಪ್ರದಾಯ ನಾವೆಲ್ಲ ಮೊದಲಿಂದ ಕಾಣ್ತಾ ಇದ್ದೀವಿ. ಈ ಕೆಲವು ರಾಜಕೀಯ ಪಕ್ಷಗಳು ನಮ್ಮೆಲ್ಲ ಹೊಡಿಲಿಕ್ಕೆ ಹೋಗ್ತಾ ಇದ್ದಾರೆ, ವಿಷ ಬೀಜ ಬಿತ್ತಲಿಕ್ಕೆ ಹೋಗ್ತಾ ಇದೆ, ಅದು ನಡೆಯೋದಿಲ್ಲ. ಈ ಒಂದು ನಾವೆಲ್ಲ ಕನ್ನಡಿಗರು ಪ್ರಜ್ಞಾವಂತರಿದ್ದೀವಿ, ನಮಗೆಲ್ಲ ಗೊತ್ತಿದೆ, ರಾಜಕಾರಣ ಗೊತ್ತಿದೆ, ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರು ಸತ್ತರಿದ್ದಾರೆ, ಯಾರು ಸುಳ್ಳುಗಾರರಿದ್ದಾರೆ, ಎಲ್ಲವನ್ನ ನಮ್ಮೆಲ್ಲ ಅರ್ಥ ಮಾಡ್ಕೊಂಡಿದ್ದೀವಿ. ಕನ್ನಡಿಗರು ಯಾವುದೇ ಥರ ಈ ಒಂದು ಆಸ್ಪದ ಇದಕ್ಕೆ ಆಸ್ಪದ ಕೊಡೋದಕ್ಕೆ ಹೋಗೋದಿಲ್ಲ, ಅದಕ್ಕೆ ಮಹತ್ವ ಕೊಡೋದಿಲ್ಲ. ನಾವೆಲ್ಲ ಕನ್ನಡಿಗರು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜಾತ್ಯತೀತ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಟಂಥ ವ್ಯಕ್ತಿಗಳಿಗೆ ಮತ್ತು ಪಕ್ಷಗಳಿಗೆ ಮನ್ನಣೆ ಹಾಕ್ತೀವಿ ಹೊರತು ಯಾವುದೇ ಇಂಥ ಚಟುವಟಿಕೆಗಳಿಗೆ ನಾವು ಆಸ್ಪದ ಕೊಡೋದಿಲ್ಲ.
ಸರ್, ಈಗ ಮತದಾರರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್?
ನಾನು ಮತದಾರ ಪ್ರಭುಗಳಿಗೆ ಹೇಳೋದಷ್ಟೇ, ಈಗ ಹದಿನಾಲ್ಕು ಲೋಕಸಭಾ ಚುನಾವಣೆ ಕರ್ನಾಟಕದಲ್ಲಿ ಆಗ್ತಾ ಇದೆ, ಹದಿನಾಲ್ಕು ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆ ಆಗ್ತಾದೆ. ತಮ್ಮ ಸಮಸ್ತ ಮತದಾರ ಪ್ರಭುಗಳನ್ನು ನಾನು ವಿನಂತಿ ಮಾಡ್ತೇನೆ, ತಾವು ಈ ಬಾರಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಡೋದರ ಮೂಲಕ ಪ್ರಚಂಡ ಬಹುಮತದಿಂದ ಆರಿಸ್ತಾ ಇರಬೇಕಾಗಿ ನನ್ನ ಕಳಕಳಿಯ ವಿನಂತಿ. siddaramaiah ಸರ್ಕಾರ ಐದು ವರ್ಷದ ಐದು ಗ್ಯಾರಂಟಿಗಳನ್ನು ಏನು ಭರವಸೆ ವಿಧಾನಸಭಾಕ್ಕೆ ಚುನಾವಣೆಗೆ ಅಂತ ಪೂರ್ವದಲ್ಲಿ ಏನು ಭರವಸೆಯನ್ನು ಕೊಟ್ಟಿತ್ತು, ಅವೆಲ್ಲ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡೋದರ ಮೂಲಕ ಬಡವರ ಕಲ್ಯಾಣಕ್ಕಾಗಿ ಜನರ ಜನರಿಗೆ ಸರ ಜನಸಾಮಾನ್ಯರಿಗೆ ಏನು ಆಗಬೇಕು ಅದರ ಸದುಪಯೋಗನೇ ಜನರು ಸಾಮಾನ್ಯರು ತಗೊಳ್ತಾ ಇದ್ದಾರೆ, ಜನರಿಗೆ ಆ ಸವಲತ್ತುಗಳನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ಮತ್ತೊಂದು ಗ್ಯಾರಂಟಿಯನ್ನು ಇವತ್ತು ಇಂಡಿಯಾ ಒಕ್ಕೂಟ ಇವತ್ತು ಕಾಂಗ್ರೆಸ್ ಒಂದು ಪ್ರಣಾಳಿಕೆಯಲ್ಲಿ ಹೇಳಿದೆ, ಪ್ರತಿಯೊಂದು ಹೆಣ್ಮಗಳಿಗೆ ಯಜಮಾನಿಗೆ ಎಂಟು ಸಾವಿರ ರೂಪಾಯಿಯನ್ನು ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಗ್ಯಾರಂಟಿಯನ್ನು ಕೊಡ್ತಾ ಇದೆ. ಈ ನುಡಿದಂತೆ ನಡೆಯುವಂಥ ಯಾವ್ದಾದ್ರು ದೇಶದಲ್ಲಿ ಪಕ್ಷ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ಏನು ಹೇಳ್ತದೆ ಅದೇ ಮಾಡ್ತದೆ. ನುಡಿದಂತೆ ನಡೆದದ ಯಾವ್ದಾದ್ರು ಪಕ್ಷ ಇದ್ದರೆ ಕಾಂಗ್ರೆಸ್ ಪಕ್ಷ ಮಾತ್ರ. ಅದಕ್ಕೆ ಈ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ನಾವು ವಿಶೇಷವಾಗಿ ಧಾರವಾಡ ಲೋಕಸಭಾ ಕ್ಷೇತ್ರದ ಸಮಸ್ತ ಮತದಾರ ಪ್ರಭುಗಳಲ್ಲಿ ನವಲಗುಂದ, ಕುಂದಗೋಳು, ಕಲಘಟಗಿ, ಶಿಗ್ಗಾಂವ್, ಸೋನೂರು, hubli, ಧಾರವಾಡ ಸಮಸ್ತ ಮತದಾರ ಪ್ರಭುಗಳು, ತಾಯಂದಿರಿಗೆ, ಅಣ್ಣ ತಮ್ಮಂದಿರಿಗೆ, ಸಹೋದರರಿಗೆ, ಹಿರಿಯರಿಗೆ, ಯುವಕರಿಗೆ ನಾನು ಕಳಕಳಿಯಾಗಿ ವಿನಂತಿಸ್ತೇನೆ. ಯಾವುದೇ ಜಾತಿ, ಯಾವುದೇ ಧರ್ಮದವರಾಗಿರ್ಬೋದು, ತಾವು ನನ್ನ ಮಾತನ್ನು ಕೇಳ್ತಾ ಇದ್ರಿ. ನಾವೆಲ್ಲ ಬಸವಣ್ಣನ ಅಭಿಮಾನಿಗಳು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳನ್ನು ನಾವು ಜೀವನದಲ್ಲಿ ಅಳ ಅಳವಡಿಸ್ಕೊಂಡು ಹೋಗ್ತಾ ಇದ್ದೀವಿ. ನಾವೆಲ್ಲರೂ ಒಂದಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ವಿನೋದ್ ಅಸೂಟಿ ಅವರಿಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ಕೊಡೋದರ ಮೂಲಕ ಪ್ರಚಂಡ ಬಹುಮತದಿಂದ ಆರಿಸ್ತಿರ್ಬೇಕು ನನ್ನ ಕಳಕಳಿಯ ವಿನಂತಿ. ನೋಡಿ, ಚುನಾವಣೆ ಸೋಲು ಗೆಲುವು ಸ್ವಾಭಾವಿಕ.
ಸರ್, ಈಗ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಶ್ರೀ ಅನ್ ವಿನೋದ್ ಅಸೂಟಿ ಅವರಿಗೆ ಯಾಕೆ ಬೆಂಬಲ ಸರ್ ಅಷ್ಟು ತಮ್ಮದು? ಯಾಕೆ?
ನೋಡಿ, ಚುನಾ ಚುನಾವಣೆಯಲ್ಲಿ ಸೋಲು ಗೆಲುವು ಸ್ವಾಭಾವಿಕ. ಜನರ ತೀರ್ಮಾನವೇ ಅಂತಿಮ ತೀರ್ಮಾನ. ಜನರ ಆ ಆ ಮತನೇ ಆಶೀರ್ವಾದ ಇದ್ದಂಗೆ, ಶ್ರೀರಕ್ಷೆ. ಇವತ್ತು ನಾವು ಸ್ಪರ್ಧೆಯಲ್ಲಿ ಕೆಲವೊಬ್ಬರು ಸೋಲಬೇಕು, ಕೆಲವೊಬ್ಬರು ಚುನಾವಣೆ ಗೆಲ್ಲಬೇಕು. ಸ್ಪರ್ಧೆಯಲ್ಲಿ ಸೋತಾ ಸೋತಾ ಹೋದರೆ, ಸೋತು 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 ಜನರು ಏನಾಗ್ತದೆ, ಅಭ್ಯರ್ಥಿಗೆ ಏನು ಬಿಡಪ್ಪ ನಾವು ಸೋತೇ ಸೋಲೇ ಸೋಲ್ತೀವಿ ಅಂತ ಆ ಸ್ಥೈರ್ಯ ಕಳಿಸ್ಕೊಂಡು ಕಳ ಕಳೆದು ಕಳೆದು ಹೋಗ್ತದೆ. ಆಮೇಲೆ ಗೆಲ್ತಾ ಹೋದರೆ ಅಭ್ಯರ್ಥಿ ಏ ನಾನೇ ಗೆಲ್ತೀನಿ ಬಿಡು ಅಂತ ಅಹಂಕಾರ ಬರ್ತದೆ. ಅದಕ್ಕೆ ಜನ ಏನು ಮಾಡಬೇಕು, ಸ್ಪರ್ಧೆ ಸ್ಪರ್ಧೆಯಲ್ಲಿದ್ದಾಗ ಒನ್ ಟೈಮ್ ಅವಕಾಶ, ಒನ್ ಟೈಮ್ ಸೋಲ್, ಒನ್ ಟೈಮ್ ಒಬ್ಬರಿಗೆ ಅವಕಾಶ ಕೊಡಬೇಕು, ಮೊನ್ನೆ ಮತ್ತೊಬ್ಬರು ಮತ್ತೊಬ್ಬರಿಗೆ ಅವಕಾಶ ಕೊಡಬೇಕು. ಅದೇ ರೀತಿ ಈಗ ಇಪ್ಪತ್ತು ವರ್ಷದಿಂದ ಪ್ರಹ್ಲಾದ್ ಜೋಶಿ ಸಾಹೇಬರು ಈ ದೇಶದ ನಮ್ಮ ಜಿಲ್ಲೆಯಲ್ಲಿ ಸಂಸದರಾಗಿ ಕೆಲಸ ಮಾಡ್ತಾಯಿದ್ದಾರೆ, ಕೇಂದ್ರ ಮಂತ್ರಿಗಳು ಆಗಿದ್ದರು. ಅದೇ ರೀತಿ ಅದಕ್ಕಿಂತ ಮುಂಚೆ ವಿಜಯ ಸಂಕೇಶ್ವರು ಕೂಡ ಒಂದು ಎರಡರಿಂದ ಮೂರು ಬಾರಿ ಆಗಿದ್ದರು. ಕಾಂಗ್ರೆಸ್ ಪಕ್ಷ ಸತತವಾಗಿ ಸೋಲ್ತಾ ಬಂದಿದೆ. ನಾ ಈಗ ಒಂದು ಅವಕಾಶ ಕೊಡಬೇಕು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ. ವಿನೋದ್ ಅಸೂಟಿಯವ್ರಿಗೆ ಒಂದು ಅವಕಾಶ ಕೊಡಿ. ಉತ್ತಮ ಅಭ್ಯರ್ಥಿ ಇದ್ದಾನೆ, ಸರಳ ಅಭ್ಯರ್ಥಿ, ಸಜ್ಜನ ಅಭ್ಯರ್ಥಿ, ಒಳ್ಳೆಯ ಕುಟುಂಬದಂತ ಬಂದಂಥ ವ್ಯಕ್ತಿ, ಸರಳ ಮತ್ತು ಸಜ್ಜನ ಕುಟುಂಬ ಅವ್ರದ್ದು, ಮತ್ತು ವಿದ್ಯಾವಂತ ಇದ್ದಾನೆ, ಹಳ್ಳಿಯ ಹಳ್ಳಿಯಿಂದ ಹಳ್ಳಿಯಿಂದ ಜೀವನ ಮಾಡುವಂಥ ವ್ಯಕ್ತಿ, ಬಡವರ ಕಷ್ಟ ಗೊತ್ತು, ದೀನದಲಿತರ ಕಷ್ಟ ಗೊತ್ತು, ರೈತರ ಕಷ್ಟ ಗೊತ್ತು ಆ ಯುವಕನಿಗೆ. ಆ ಒಂದು ಅವು ಆ ಆ ಅಭ್ಯರ್ಥಿಯಲ್ಲಿ ಎಲ್ಲ ಗುಣಗಳು, ಬಡವರಿಗೆ ಯಾವ ರೀತಿ ಕಷ್ಟದಲ್ಲಿ ಜೀವನ ಮಾಡ್ತಾ ಇದ್ದಾರೆ, ಯುವಕರು ಯಾವ ರೀತಿ ಉದ್ಯೋಗ ಇಲ್ಲದೆ ಪರದಾಡ್ತಾ ಇದ್ದಾರೆ, ಅವೆಲ್ಲ ಕಷ್ಟವನ್ನು ಭಾಳ ಹತ್ತಿರದಂತ ನೋಡುವಂಥ ವ್ಯಕ್ತಿ ಯಾರಾದ್ರು ಇದ್ದರೆ ಅದು ವಿನೋದ್ ಅಸೂಟಿ. ವಿನೋದ್ ಅಸೂಟಿಯವರಿಗೆ ಈ ಬಾಗಿ ಈ ಬಾರಿ ಸಮಸ್ತ ಮತದಾರ ಪ್ರಭುಗಳು ಒಂದು ಔಷ್ ಆಶೀರ್ವಾದ ಮಾಡಿ ಚುನಾವಣೆಯಲ್ಲಿ ಅವ್ರಿಗೂ ಒಂದು ಲೋಕಸಭೆಯ ಅಭ್ಯರ್ಥಿ ಮಾಡಿ ಆ ಆಶೀರ್ವಾದ ಮಾಡಿ ಲೋಕಸಭೆಗೆ ಕಳಿಸ್ಬೇಕು, ದಿಲ್ಲಿಗೆ ಕಳಿಸ್ಬೇಕು. ನಮ್ಮ ಜಿಲ್ಲೆಯ ಪ್ರಗತಿಗಾಗಿ, ನಮ್ಮ ಜಿಲ್ಲೆಯ ಅಭಿವೃದ್ಧಿಗಾಗಿ, ಹುಬ್ಬಳ್ಳಿ ಧಾರವಾಡ ಸಮಸ್ತ ಧಾರವಾಡ ಜಿಲ್ಲೆಯ ಅಭಿವೃದ್ಧಿಗಾಗಿ ವಿನೋದ್ ಅಸೂಟಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಡೋದರ ಮೂಲಕ ಆಶೀರ್ವಾದ ಮಾಡಿ ಅಂತ ನನ್ನ ಹೃದಯಪೂರ್ವಕ ಕಳಕಳಿಯ ವಿನಂತಿ. ನಮಸ್ಕಾರ.
Yeah.